ತನ್ನತ್ತ ಎಸೆದ ಕಲ್ಲುಗಳಲ್ಲೇ ಮನೆ ಕಟ್ಟಿಕೊಂಡ ರಘು ಮತ್ತೆ ಸಿಗಲಿದ್ಯಾ ಕಿಚ್ಚನ ಮೆಚ್ಚುಗೆ? ಎರಡನೇ ಬಾರಿ ಕ್ಯಾಪ್ಟನ್ ಆಗಿ ಆಯ್ಕೆ, ರಕ್ಷಿತಾ ಶೆಟ್ಟಿ ಮಾಡಿದ ಪ್ಲಾನ್ ಕೊನೆಗೂ ಸಕ್ಸಸ್.
ಇಡೀ ಇಷ್ಟು ಡಿಸಿಷನ್ ಒಬ್ಳು ಮೇಲ್ ಡಿಪೆಂಡ್ ಆಗಕ್ ನಾನ್ ಬಿಡಲ್ಲ.
ಗಿಲ್ಲಿಗೆ ರಘು ಕ್ವಾಟ್ಲೆ, ಕ್ಯಾಪ್ಟನ್ ರಘುಗೆ ಗಿಲ್ಲಿ ಗಿರಿಗಿಟ್ಲೆ, ರಿಷಾ ರಕ್ಷಿತಾ ಕಾವ್ಯಾಗೆ ನಗುವೋ ನಗು.
ಏನಿದು ಉಂಗುರ ಹಿಂಗಿದೆ?
ಅದ ದೂರದಿಂದ ನೋಡಬೇಕು, ಕೈಯಲ್ಲಿ ಹಿಡ್ಕೊಂಡು ಏನಿದು ಉಂಗುರ.
ಬಿಗ್ ಬಾಸ್ ಮನೆಯಲ್ಲಿ ಯಾರಿಗಾದ್ರೂ ಕೇಡು ಬಯಸಿದ್ರೆ ಅದು ದೊಡ್ಡ ಕಿತ್ತಾಟಕ್ಕೆ ಕಾರಣ ಆಗುತ್ತೆ. ರಘು ಅವರಿಗೆ ಈ ವಾರ ಹಾಗೆಯೇ ಆಯ್ತು. ಚೆನ್ನಾಗಿ ಆಡ್ತಿದ್ದ ರಘು ಅವರು ರಕ್ಷಿತಾ ಕಾರಣಕ್ಕೆ ನಾಮಿನೇಷನ್ ಸ್ಥಾನಕ್ಕೆ ಹೋಗಿ ಕೂರಬೇಕಾಯ್ತು. ಆ ಬಳಿಕ ಮಾಳು ಅವರು ರಘು ಅವರನ್ನ ನೇರವಾಗಿ ನಾಮಿನೇಟ್ ಮಾಡಿದ್ರು. ಈ ಎಲ್ಲ ವಿಚಾರಕ್ಕೆ ರಘು ಅಪ್ಸೆಟ್ ಆಗಿದ್ರು. ಆದ್ರೆ ಅವರು ಎಲ್ಲರಂತೆ ಜಗಳ ಮಾಡಲಿಲ್ಲ. ಈಗ ಅವರು ತನ್ನತ್ತ ಬಂದ ಕಲ್ಲುಗಳಲ್ಲೇ ಮನೆ ಕಟ್ಟಿಕೊಂಡಿದ್ದಾರೆ. ಇತ್ತ ರಕ್ಷಿತಾ ಶೆಟ್ಟಿ ಮಾಡಿದ ಪ್ಲಾನ್ ಕೊನೆಗೂ ಸಕ್ಸಸ್ ಆದಂತೆ ಕಾಣ್ತಿದೆ.
ಇಡೀ ಇಷ್ಟು ಡಿಸಿಷನ್ ಒಬ್ಳು ಮೇಲ್ ಡಿಪೆಂಡ್ ಆಗಕ್ ನಾನ್ ಬಿಡಲ್ಲ.
ಹೌದು, ಬಿಗ್ ಬಾಸ್ ಎರಡು ತಂಡಗಳಾಗಿ ರಚನೆ ಮಾಡಿತ್ತು. ಒಂದು ಈ ವಾರ ಮನೆಯಿಂದ ನಾಮಿನೇಟ್ ಆಗಿರುವ ಟೀಮ್, ಇನ್ನೊಂದು ಸೇವ್ ಆಗಿರುವ ಟೀಮ್. ಬಿಗ್ ಬಾಸ್ ಈ ಎರಡು ಟೀಮ್ಗಳಿಗೆ ಸ್ಪೆಷಲ್ ಟಾಸ್ಕ್ ನೀಡುತ್ತಾ ಬಂತು. ಇದೀಗ ಕ್ಯಾಪ್ಟನ್ಸಿ ರೇಸ್ನಲ್ಲಿ ರಘು ಜೊತೆ ಜಾನ್ವಿ ಇದ್ರು. ಹಾಗಾಗಿ ಈ ವಾರ ಮತ್ತೆ ಕ್ಯಾಪ್ಟನ್ ಆಗಿ ಹೊರಹೊಮ್ಮುವ ಮೂಲಕ ರಘು ತಮ್ಮ ಸಾಮರ್ಥ್ಯವನ್ನ ಸಾಬೀತುಪಡಿಸಿದ್ದು ಕಿಚ್ಚನ ಮೆಚ್ಚುಗೆಗೆ ಪಾತ್ರರಾಗುವ ನಿರೀಕ್ಷೆ ಇದೆ.
ಸ್ಟಾರ್ಟ್ ಮಾಡೋಗಿಲ್ಲಿ.
ನೀನ್ ಆ ಕಡೆ ಹೋಗು, ಅತ್ತಾಗ ಹೋಗೋಣ.
ಅಲ್ಲ.
ಹಿಂಸೆ ಕೊಡ್ತಾವನಿ ಎದೆ ಮೇಲೆ ಕಾಲ್ ಮಡಿಕೊಂಡು.
ಇನ್ನು ಕ್ಯಾಪ್ಟನ್ ಆಗಿರೋ ರಘು ತಮ್ಮ ಲೀಡರ್ಶಿಪ್ ಕಂಟಿನ್ಯೂ ಮಾಡಿದ್ದಾರೆ. ಆ ಪ್ರಕಾರವಾಗಿ ಕಲರ್ಸ್ ಕನ್ನಡ ಶೇರ್ ಮಾಡ್ಕೊಂಡಿರೋ ಪ್ರೋಮೋದಲ್ಲಿ ಗಿಲ್ಲಿ ನಟನಿಗೆ ಸಖತ್ ಕ್ವಾಟ್ಲೆ ಕೊಟ್ಟಿದ್ದಾರೆ. ಇತ್ತ ರಘುಗೆ ಕಾಲೆಳಿತಿರೋ ಗಿಲ್ಲಿ ಗಿರಿಗಿಟ್ಲೆ ಆಡಿಸ್ತಾವ್ರೆ. ಕ್ಲೀನಿಂಗ್ ಕೆಲಸವನ್ನ ಗಿಲ್ಲಿಗೆ ಒಪ್ಪಿಸಿರೋ ರಘು ಟೇಬಲ್ ಇಂದ ಹಿಡಿದು ಎಲ್ಲವೂ ಕ್ಲೀನ್ ಆಗ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಎಲ್ರೂ ತಿಂಡಿ ತಿನ್ನಲ್ವಾ, ಧೂಳ್ ಹಾರಲ್ವಾ ಅಂತ ಕಾಮಿಡಿ ಮಾಡವ್ರೆ. ಗಿಲ್ಲಿ ಕೆಲಸ ಮಾಡೋದನ್ನೇ ನೋಡ್ತಾ ನಿಂತಿರೋ ರಘುಗೆ ಗಿಲ್ಲಿ ಹಿಂಸೆ ಕೊಡ್ತಿದ್ಯಲ್ಲಪ್ಪ, ಎದೆ ಮೇಲೆ ಕಾಲು ಮಡಿಕೊಂಡು ಎಂದು ತಲೆ ಚಚ್ಚಿಕೊಳ್ತಾರೆ. ಇನ್ನು ಅವಳನ್ನ ಮಾತ್ರ ಪ್ರೀತಿಯಿಂದ ಕರೀತೀಯ, ನನ್ನ ಯಾಕೆ ಪ್ರೀತಿಯಿಂದ ಕರೀತಿಲ್ಲ ಎಂದು ಕಾಮಿಡಿ ಮಾಡ್ತಿದ್ರೆ ಇತ್ತ ಕಾವ್ಯ, ರಕ್ಷಿತಾ, ರಿಷಾ ಸಖತ್ ಎಂಜಾಯ್ ಮಾಡ್ತಿರ್ತಾರೆ.
ಏನಿದು ಉಂಗುರ ಹಿಂಗಿದೆ?
ಅದ ದೂರದಿಂದ ನೋಡಬೇಕು, ಕೈಯಲ್ಲಿ ಹಿಡ್ಕೊಂಡು ಏನಿದು ಉಂಗುರ.
ಸ್ಟಾರ್ಟ್ ಮಾಡೋಗಿಲ್ಲಿ.
ನೀನ್ ಆ ಕಡೆ ಹೋಗು, ಅತ್ತಾಗ ಹೋಗೋಣ.
ಅಲ್ಲ.
ಹಿಂಸೆ ಕೊಡ್ತಾವನಿ ಎದೆ ಮೇಲೆ ಕಾಲ್ ಮಡಿಕೊಂಡು.
ಒಟ್ನಲ್ಲಿ ರಘು ಅವರ ಬಿಗ್ ಬಾಸ್ ಮನೆಯ ಆಟ ಗಮನ ಸೆಳೀತಾ ಇದೆ. ಮೂರನೇ ವಾರದ ಬಳಿಕ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ಅವರು ಬಿಗ್ ಬಾಸ್ ಮನೆಯ ಮೊದಲ ಕ್ಯಾಪ್ಟನ್ ಆದವರು. ಹಾಗಾಗಿ ಈ ವಾರ ಕೂಡ ನಾಮಿನೇಟ್ ಆದ ತಂಡ ಹೆಚ್ಚು ಟಾಸ್ಕ್ ಗೆದ್ದಿದ್ರಿಂದ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾದ್ರು. ಈಗ ರಘು ಅವರು ಇದರಲ್ಲಿ ಗೆದ್ದು ಕ್ಯಾಪ್ಟನ್ ಆಗಿದ್ದಾರೆ ಎನ್ನಲಾಗ್ತಾ ಇದೆ. ಈ ಬಗ್ಗೆ ಕಿಚ್ಚನಿಂದ ರಘುಗೆ ಮತ್ತೆ ಚಪ್ಪಾಳೆ ಸಿಗುತ್ತದೆಯೇ ಎಂಬುದನ್ನ ಕಾದು ನೋಡಬೇಕಿದೆ. Entertainment bureau, Janashakti news, Bengaluru.